ಒಂದೇ
ಏನ್ ತಗೊಳ್ಳೋದು?
ಟೆನ್ಷನ್ ಇದೆ ರೀ. ಅವ್ರು ಎಷ್ಟು ಕಾನ್ಸೆಪ್ಟ್ ನೋಡಿ, ಒಂದೊಂದು ಜಾತಿಯವರು ಒಂದೊಂದು ಜಾತಿ. ಅಂದ್ರೆ ಈ ಜಾತಿ ಪದ್ಧತಿ 500 600 ವರ್ಷದಲ್ಲಿ ಇಟ್ಕೊಂಡು ಮಾಡಿ. ಸ್ವಾಮಿ, ನಮ್ಮ ಡಾಕ್ಟರ್ ಅಶ್ವತ್ಥನಾರಾಯಣ ಇದ್ದಾರಲ್ಲ, ನಾವು 100 ಜನ ಬ್ರಾಹ್ಮಣರಿಗೆ ಏನು ಕಷ್ಟ ಏನಿಲ್ಲ. ಈ ಸುದ್ದಿ ಒಂದ ಇಲ್ಲದ್ರೆ ಆಯ್ತು. ಬರೋದು ನಾಳೆ ಬೆಳಿಗ್ಗೆ ಬಂದರೆ ಎರಡು ಎರಡು ಮೂರು ಒಂದೆರಡು ದಿವಸಕ್ಕೆ ಮುಗಿಸ್ತಾರೆ, ಮಾಡಿಸಿದ್ರು. ಇಂಗ್ಲೀಷ್ ಬಂದೋಗ್ಲಿ, ಆಮೇಲೆ ಮಾಡ ಬಿಡಿ, ತಲೆ ಕೆಡಿಸ್ಕೊಬೇಡಿ. ಹೇಗಿದ್ಯಪ್ಪ? ಸರ್ಕಾರ ಅಲ್ವೇನಪ್ಪ ಬ್ರಿಗೇಡಿಯರ್?
ಬನ್ನಿ.
ಏನಂತ ಯಾರ್ಯಾರಿಗೋ ಏನಂತ ಕೊಡ್ತೀವ್ರಿ, ಅವ್ರಿಗೆ ಯಾಕೆ ಇದು ಮಾಡ್ತೀರ? ಮಾಡಿ ನೋಡಿ, ಎಷ್ಟು ಬುದ್ಧಿವಂತರವ್ರೆ ನೋಡಿ. ಅವರು ಬರೋದೇನಿದ್ರು ಗಾಡಿ ಗಿಡಿಲಿ ಬರ್ತಾರೆ, ಜನ ಬರೋದೇನಿದ್ರು ಅಷ್ಟೊಳಗಡೆ ಅದನ್ನು ಮಾಡಿಕೊಂಡು ನೀವು ಇಷ್ಟು ದೂರ ಬರಕ್ಕೆ ಹೋಗ್ಬೇಡ್ರಿ, ಅಲ್ಲೇ ಮುಗಿಸ್ಕೊಳ್ಳಿ. ಬಾಕಿದೆಲ್ಲ ಟ್ರಾಫಿಕ್ ಸ್ವಲ್ಪ ಅಲ್ಲಿ ನಿಲ್ಲಿಸಿ. ನೀವು ಪೊಲೀಸ್ನವ್ರು ತುಂಬ ರಿಸ್ಟ್ರಿಕ್ಷನ್ ಹಾಕ್ಬಿಟ್ರೆ ಮುಳುಗೋಯ್ತೀರಿ, ಮುಳುಗೋಯ್ತಾರೆ, ಕಾರ್ಯಕ್ರಮನೇ ಫೇಲ್ಯೂರ್ ಆಗೋಯ್ತದೆ. ಅಲ್ಲಿ ಇಳಿಸ್ಬೇಕು, ಮುಂದಕ್ಕೆ ಕಳಿಸ್ಬೇಕು. ಕಳಿಸ್ಬೇಕು ಅಂದಾಗ ನೀವು ಕೂಡ ನೀವೇನು ಮಾಡಬೇಕು ಅಂದರೆ ಒಂದು ನಾಲ್ಕೈದು ಟೀಮ್ ಗ್ರೂಪ್ ಮಾಡಿಬಿಡಿ, ಯಾವ್ಯಾವ ತಾಲೂಕು ಯಾವ್ಯಾವ ಜಿಲ್ಲೆದು ಏನು ಎತ್ತ ಅಂತ ಅಂದ್ಬಿಟ್ಟು ಅದನ್ನು ಮಾಡಿಕೊಂಡ್ರೆ ನೀವು ಈ ಕಡೆ ಬಂದರೆ ತುಂಬ ಮಣ್ಣು ತುಂಬಬೇಕು, ಆ ಕಡೆ ನಿಮ್ಗೇನಂತ ತೊಂದರೆನೂ ಇಲ್ಲ, ಭಾರಿ ಮಣ್ಣೆದ್ದು ಬಿಡ್ತದೆ. ಅದನ್ನು ನೀವು ಸರಿ ಮಾಡಿಕೊಂಡು ವೆಹಿಕಲ್ಗಳನ್ನ ಪ್ರಕಾಶ್ ಇಲ್ಲೆಲ್ಲಾನು ಹಾಕೊಡ್ರಪ್ಪ, ಅಲ್ಲಿಂದಾನೇ ಹಾಕೋಬೋದ್ರಿ.
ಹ್ಞೂ ಸರ್, ಅಲ್ಲಿಂದನೇ ಇಲ್ಲಿವರೆಗೂ ಇದು ಮಾಡ್ಬೋದು.
ಈ ನೋಡ್ರಿ, ಈ ಭಾಗಕ್ಕೆ ನಿಮ್ಗೆ ಏನೇನು ಬರ್ತದೆ ಇವೆಲ್ಲಾನು ಎಷ್ಟು ಸಾಧ್ಯನೋ ಇಲ್ಲೇ ಮಾಡಿ. ತುಂಬ ಮುಂದಕ್ಕೆ ಹೋಗೋದಕ್ಕೆ ಹೋಗೋಲ್ರಿ, ಹೋಗಿ ಏನೋ ನಿಲ್ಸ್ಬಿಟ್ಟು ಓಡೋಯ್ತಾನೆ. ಆಮೇಲೆ ತುಂಬ ಬೈದ್ರೆ ತಿಕ್ಲಾಟ್ಬಿಟ್ಟು ಅವನೇ ಒಂದು ನಾಲ್ಕೈದು ಜನ ತೊಗೊಂಡು ಒಂದಕ್ಕೊಂದು ನಿಲ್ಸಿ ಹೋಗ ನೀನೇ ಮಾಡ್ಕೊಂಡು ಹೋಗು.
ಆಮೇಲೆ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ.
ನೀನು ಮತ್ತೆ ಅವಾಗ ತೋಲ್ಸೋದು ಮಾಡೋದಕ್ಕೆ ಎಲ್ಲ ಕಾರ್ಯಕ್ರಮ ಮುಗ್ದೈತೆ.